ಮೊನ್ನೆ ನಡೆದಂಥ ಹತ್ತೊಂಬತ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು ನಾಲ್ಕು ಕ್ಷೇತ್ರಗಳನ್ನ ಕೋರ್ಟ್ ತಡೆದೇತು ಅದರಲ್ಲಿ ಸಹಿತ ಬೈಲೊಂಗಲ್ ಕ್ಷೇತ್ರ ಸಹಿತ ಒಂದು ಇವತ್ತು ಬೈಲೊಂಗಲ್ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷವು ಆಡಳಿತ ಮಂಡಳಿ ಜೊತೆಗೆಲ್ಲ ಆ ತಾಲೂಕಿನ ಹೀಗೆ ಸರ್ಕಾರಗಳು ಆಶೀರ್ವಾದ ಮಾಡುತ್ತ ಇವತ್ತು ಐವತ್ತು ನಾಲ್ಕು ಓಟುಗಳು ಬಿದ್ದು ಇವತ್ತು ನಾನು ಗೆಲುವನ್ನು ಇವತ್ತು ಚುನಾವಣೆ ಅದಕ್ಕೆ ಘೋಷಣೆ ಮಾಡಿದಾಗ ಪ್ರಥಮವಾಗಿ ಆ ತಾಲೂಕಿನ ಎಲ್ಲ ಹೀಗೆ ಸರ್ಕಾರಗಳಿಗೆ ಅಭಿನಂದನೆ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರಕ್ಕೆ ಕಿತ್ತು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿತ್ತು ಅನಿವಾರ್ಯ ಕಾಣದ ಬೇಗ ಬೇಗ ಕಾಣದೇ ಇವತ್ತು ಅಲ್ಲಿ ಸೋತಿದ್ದೀವಿ ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಹೀಗೂ ಆ ಕೆತ್ತಕ್ಷತೆ ಎಲ್ಲಿಗೂ ಸಹಿತ ಮತವನ್ನು ಮಾಡ್ತ ಎಲ್ಲರಿಗೂ ಸಹಿತ ಸಲ್ಲಿಸ್ತೀನಿ ವಿಶೇಷವಾಗಿ ವಿಕ್ರಮನೊಂದಾಗ ಪಗವಾಗಿಯೂ ಸಹಿತ ನಾನು ಅಭಿನಂದನ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ ಈಗ ನಾನು ಅನ್ನ ಸಬಣ್ಣ ಬಂದ ತಾವು ನೋಡಿದ್ದೀವಿ ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ ಸೋಲು ಗೆಲುವು ಅದೊಂದು ವಿಷಯ ಅದಕ್ಕೆ ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ ಸ್ವಲ್ಪ ಅಸಮಾಧಾನಗೊಂಡಿದ್ದಾರೆ ಅಸಮಾಧಾನಗೌಟ್ ನಾವು ಬಾಲ್ಚಂದ್ರ ಜೊತೆನೂ ಜಗಳಾಡ್ತೀವ್ರ ಬಾಲ್ಚಂದ್ ಜಾತಿ ಜಾರಕಿಹೊಳ ಜೊತೆನೂ ಜಗಳಾಡ್ತಿವ್ ಬೇರೆಯವ್ರ ಕಡೆ ಹೋಗೋದೇನ್ ಪ್ರಶ್ನೆ ಬರ್ತದ ನಮ್ಮ ನಮ್ಮಲ್ಲಿ ಏನೋ ತಂಪ ನಮ್ ನಾವೇ ಜಗಳ್ ಹೇಳಿದಾಗ ಬಾಲ್ಚಂದ್ ಸೊಕ್ಕ ಕೇಳ್ಬೇಕು ಆ ಪ್ರಶ್ನೆಗೆ ಗೊತ್ತಿಗೆ ಅವಾಗ ಹೇಳಿದ ನೋಡ್ರಿ ಅವ್ ಕಂಡದ್ದು ಅವಾಗ ಹೇಳಿದಾಗ ನಮಗ್ ಕಂಡದ್ದು ನಾವು ಹೇಳಿದ್ರೆ ಆಯಿತು ಈಗ ಬೆನ್ನಿ ಚೂಗ ಅಂದ ಕೂಡ ಸಲ ಸೋಲಾಗ್ಯದ ಸೋಲಾದದ್ದು ನಾವು ಒಪ್ಪಿದ್ದೀವಿ ಅದು ಅದ ಬೆನ್ನಿಚ್ಚೂಗೆ ಹಾಕಿದಾಗು ಅಥವಾ ಮತದಾನ ಅಡ್ಡದ ಮತದಾನ ಮಾಡಿದಾಗು ಅಥವಾ ಕಡೆ ಬೇಕಾಗಿ ಮಾತಾಡಿದಾಗ ಮಾಡಿದಾಗೂ ಅದಕ್ಕೆ ಮುಗಿದೋ ಅಂತ ವಿಷಯ ಅದ್ರ ಸಮಯ ಸಂದರ್ಭದಲ್ಲಿ ಉದ್ಗಾ ಕೊಡ್ತಕ್ಕಂಥ ಕೆಲಸ ಮಾಡಿ ಈಗ ಅನ್ನ ಸಾಮಾನ ಇರ್ತಕ್ಕಂಥ ಹದಿನಾರು ಚುನಾಯಿತು ಅದಕ್ಕೆಲ್ಲ ಬದ್ ಅದಕ್ಕೆ ಉದ್ಘಾಟ ಕೊಟ್ಟಿದ್ದೀನಿ ನಾನು